Hi friends, welcome to my channel. Friends, ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಇವತ್ತು ತಿಂಡಿಗೆ ಚಪಾತಿ ಮಾಡೋಣ ಅಂತ. ಹಾಗೆ ಸೊಪ್ಪಿನ ಸಾಂಬಾರಿತ್ತು. ಸೊಪ್ಪಿನ ಸಾಂಬಾರಿಗೆ ಕಾಯಿ ತುರಿನ ತುರಿದಾಕ್ಬಿಟ್ಟು ಕುದಿಸಿದ್ರೆ ಚಪಾತಿ ಜೊತೆಗೆ ಸೂಪರಾಗಿರುತ್ತೆ. ಇವತ್ತಿನ ವ್ಲಾಗು ತುಂಬಾ ಸ್ಪೆಷಲ್ ವಿಡಿಯೋ ಆಗಿರುತ್ತೆ. ಪ್ಲೀಸ್ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ಕೊನೆಯಲ್ಲಿ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವತ್ತು ಇವಾಗ ನಮ್ಮ ಅತ್ತೆ, ನಮ್ಮ ಯಜಮಾನ್ರು, ನಮ್ಮ ದಕ್ಷ ಮೂರು ಜನನೂ ತೋಟದ ಹತ್ರ ಹೋಗಿದ್ದಾರೆ ಸುಮ್ಮನೆ ನೋಡ್ಕೊಂಡು ಬರೋದಕ್ಕೆ ಅಂತ. ನಾನು ತಿಂಡಿ ಮಾಡ್ತಾ ಇದ್ದೆ, ಬನ್ನಿ ತೋರಿಸ್ತೀನಿ. ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ಮತ್ತು ಈಗ ಸಾಂಬಾರಿಗೆ ಕಾಯಿ ತುರಿ ತುರಿದಾಕೋದಕ್ಕೆ ಅಂತ ಕಾಯಿ ಭಾಗನೂ ತಗೊಂಡಿದ್ದೀನಿ. ಟೀ ಎಲ್ಲ ಆಯಿತು. ಈಗ ನಮ್ಮ ಅತ್ತೆನೂ ಎಂಟೂವರೆ ಅಷ್ಟೊತ್ತಿಗೆ ಅವರು ಕೆಲ್ಸಕ್ಕೆ ಹೋಗ್ತಾರೆ. ಹಾಗಾಗಿ ಈಗ ಎಂಟು ಅಲ್ಲ ಎಂಟು ಗಂಟೆ ಆಗ್ತಾ ಬಂತು. ಈಗ ಬೇಗ ಬೇಗನೆ ಚಪಾತಿ ಎಲ್ಲ ರೆಡಿ ಮಾಡಬೇಕು. ಸೊಪ್ಪಿನ ಸಾಂಬಾರಿಗೆ ಕಾಯಿ ತುರಿ ತುರಿದು ಹಾಕ್ಬಿಟ್ಟು ಕುದಿಯೋದಕ್ಕೆ ಇಟ್ಟಿದ್ದೀನಿ. ನಾವು ಈ ವರ್ಷ ಸೊಪ್ಪಿನ ಸಾಂಬಾರು ತಿಂದಿರೋಷ್ಟು ಯಾವ ವರ್ಷವೂ ತಿಂದಿಲ್ಲ. ಈ ವರ್ಷ ಒಂಥರ ಸೊಪ್ಪಿನ ಸಾಂಬಾರು ಟೇಸ್ಟು ಕೂಡ ಅಷ್ಟೇ ಚೆನ್ನಾಗ್ತಾಯಿದೆ. ವಾರಕ್ಕೊಂದು ಎರಡು ದಿನನಾದರೂ ಸೊಪ್ಪಿನ ಸಾಂಬಾರು ಮಾಡ್ತೀನಿ ಇವಾಗ. ಹೋದ ವರ್ಷ ಆಚೆ ವರ್ಷ ಎಲ್ಲ ಏನೋ ತಿಂಗ್ಳಿಗೆ ಒಂದ್ಸಲಿ ಮಾಡ್ತಿದ್ನೇನೋ. ಇವತ್ತು ಚಪಾತಿನ ಶೆಲ್ಫ್ ಮೇಲೆ ಅರಿಯೋಣ, ಎಣ್ಣೆ ಹಾಕ್ದಂಗೆ. ಬೇಯಿಸ್ಬೇಕಾದ್ರೆ ಮಾತ್ರ ಚಪಾತಿಗೆ ಎಣ್ಣೆ ಹಾಕ್ತೀನಿ. ಹಂಗಾಗಿ ಶೆಲ್ಫ್ನೆಲ್ಲ ನೀಟಾಗಿ ತೊಳ್ಕೊಂಡು, ತೊಳೆದಿರೋ ವೇಲಿದು ತೊಳೆದಿರೋ ಬಟ್ಟೆನಲ್ಲಿ ಒರೆಸ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿ ಅರಿಬೇಕು ಅಂತಂದರೆ ಕವರ್ ಮೇಲೆ ಅರಿತೀನಿ. ಹಾಗೆ ಹಿಟ್ಟು ಹಾಕಿ ಅರಿಬೇಕು ಅಂದರೆ ಈ ಥರ ಶೆಲ್ಫ್ನ ಕ್ಲೀನಾಗಿ ತೊಳ್ಕೊಂಡು ಹಾಗೆ ಶೆಲ್ಫ್ ಮೇಲೆ ಅರಿತೀನಿ. ಬೂಗಿ ಅಷ್ಟೊಂದು ಮೇವು ತರೋದು ಬೂಗಿ. ಹ್ಞೂ, ತೋಟದಿಂದ ಕಿತ್ಕೊಬಂದ.
ಇದು ಚಪಾತಿ ಹಿಟ್ಟ ಮಾಡಿರೋದು ನೋಡಿ. ಏನದು? ಏನು ಮಾಡ್ತಿದೀಯ?
ದೋಸೆ.
ಹಂಗೆ ದೋಸೆ ಮಾಡೋದ?
ಹ್ಮ್.
ಥೂ, ನೀನೇ ತಿನ್ನೋದದ?
ಮಣ್ಣೆಲ್ಲ ಹಾಕಿರ್ತೀನಿ ಇದು.
ಹ್ಞೂ, ಮಣ್ಣೆಲ್ಲ ಹಾಕಿ ಮಾಡು. ಟೈಮ್ ಆಲ್ರೆಡಿ ಒಂಬತ್ತುವರೆ ಆಗಿತ್ತು. ಹಾಗಾಗಿ ಹಸುಗಳ್ನೆಲ್ಲ ಮೇಯೋದಿ ಕುಡಿಯೋಕ್ಕೆ ಅಂತ ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಅವರು ಬಂದಮೇಲೆ ತಿಂಡಿ ತಿಂದುಬಿಟ್ಟು ಎಲ್ಲರೂ ಕೂಡ ಹೊರಡಬೇಕು. ಈಗ ಅವರು ದನ ಹೊಡೆದು ಬರೋಷ್ಟೊತ್ತಿಗೆ ನಾನು ದಕ್ಷ ಇಬ್ಬರೂ ರೆಡಿಯಾಗಿರ್ತೀವಿ. ಫ್ರೆಂಡ್ಸ್, ಮನೆಯಲ್ಲಿ ದಿನಸಿ ಎಲ್ಲ ಖಾಲಿಯಾಗಿತ್ತು ನೋಡಿ. ಎಲ್ಲ ಲಿಸ್ಟ್ ಬರೆದಿಟ್ಟಿದ್ದೀನಿ.
ಅಮ್ಮ ಶಿಶುರು ಕಳಿಸ್
ಎಷ್ಟೊಂದು ಐಟಮ್ ಬರೆದಿದ್ದೀನಿ ಅಂದರೆ
ಅಮ್ಮ ಶಿಶುರು ಕಳಿಸ್ಬೇಡ.
ನೋಡಿ, ಇಪ್ಪತ್ತೇಳು ಐಟಮ್ ಬರೆದಿದ್ದೀನಿ.
ಅಮ್ಮ
ಇವತ್ತು ಜಾವಗಲ್ಗೆ ಹೋಗಬೇಕು, ಇವೆಲ್ಲ ತೊಗೊಂಬರ್ಬೇಕು. ಮತ್ತು
ನಾನು ಬರ್ತೀನಿ.
ಚಿಕನ್ ತಗೊಬರ್ತೀನಿ.
ನಾನು
ನಿಂಗಿಲ್ಲ ನಿಂಗಿಲ್ಲ ಏನೋ ಕೊಡಬೇಕು, ನೀನು ಶಿಶ್ವರಕ್ಕೆ ಹೋಗಲ್ಲ ಅಂತೀಯಲ್ಲ.
ಆ ಯಾಕೆ? ಕೊಡು
ಈಗ ತಿಂಡಿ ತಿಂದು ಜಾವಗಲ್ಗೆ ಹೊರಡಬೇಕು.
ಕೊಡು. ನಾನು ಬರ್ತೀನಿ.
ಅವ್ರ ಪಪ್ಪ ದನ ಹೊಡೆದು ಬರೋಕೆ ಹೋಗಿದ್ದಾರೆ.
ನಾನು ಬರ್ತೀನಿ.
ಹ್ಞೂ, ಬರುವಂತೆ.
ಚಿಕನ್ ತಿನ್ಸು.
ಹ್ಞೂ
ಕಬಾಬು ಚಿಕನ್.
ಹ್ಞೂ ಕಬಾಬು ಚಿಕನ್ನು.
ಹ್ಞೂ.
ಕಬಾಬ್ ಯಾರು ಮಾಡೋದು?
ಅಲ್ಲಿ ಮಾಡ್ತಾರಲ್ಲ.
ಕಬಾಬ್ ಮಾಡಲ್ಲ, ಬೇರೆ ಏನೋ ಮಾಡೋದು.
ಅಲ್ಲಿ ಜಾಗದಲ್ಲಿ ಮಾಡ್ತೇವೆ.
ಹ್ಞೂ, ಜಾವಗಲ್ಲಲ್ಲ, ಈ ಮನೇಲಿ ಮಾಡೋದು.
ಕೋಳಿ ತಂದಿ.
ಹ್ಞೂ, ಚುಚ್ಚಿಯ ಕಣ್ಣಿಗೆ ಕಣ ಮಾರಾಯ. ಒಂದ್ಸಲ ಹಿಂಗೆ ಕಿವಿ ಚುಚ್ಬಿಟ್ಟಿದ್ದಲ್ಲ, ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಕೀ ಬೈಕಿನ ಕೀ ಚು ಕಿವಿಗೆ ಹಾಕಿದ್ದ ಅಂತ.
ಆಯ್ತು.
ನನಗೆ ಪೆನ್ ಕಣ್ಣಿಗೆ ಚುಚ್ಬಿಟ್ಟು ಆಮೇಲೆ ಸರಿ ಇಲ್ಲ ನಾಯಿ ಇದು.
ಕಾಯಿ.
ಹ್ಞೂ
ಓಡ್ಸು
ಓಡ್ಸು ಬೇಗ, ಎಕ್ಸಲೇಟ್ರ್ ಕೊಡು ಕೊಡು.
I.
ಬಿಡು ಕೈಯ.
ನಾವಿವಾಗ ಜಾವಗಲ್ಲಿಂದ ಬಂದು ಈಗಲ್ಲ ಆಗಲೇ ಬಂದು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಬಿರಿಯಾನಿ ಮತ್ತು ಫ್ರೈ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಮ್ಮ ದಕ್ಷಂಗೆ ಕಬಾಬ್ ಬೇರೆ ಬೇಕಂದ್ರೆ ಎಲ್ಲ ಪಪ್ಪ ಎಲ್ಲ ಹೋದ್ರು ಅಂತ ಅಳ್ತಾ ನಿಂತಿದ್ದಾನೆ. ಕಬಾಬ್ ಬೇರೆ ಬೇಕಂತೆ ಅವನಿಗೆ. ನಾನು ಬಿರಿಯಾನಿ ಮಾಡೋದು ತುಂಬ ಏನು ಮಸಾಲೆ ಎಲ್ಲ ಜಾಸ್ತಿ ಹಾಕಿಬಿಟ್ಟು ಮಾಡಲ್ಲ. ನಾರ್ಮಲಾಗಿ ಈಸಿಯಾಗಿ ಮಾಡಬೇಕು ಅಂತಂದರೆ ಟೊಮೊಟೊ ಬಾತ್ಗೆ ನಾವು ಯಾವ ರೀತಿ ಮಸಾಲೆ ಹಾಕ್ಕೊಳ್ತೀವಿ, ಯಾವ ರೀತಿ ಎಲ್ಲ ರುಬ್ಕೊಂಡು ಮಾಡ್ತೀವಿ, ಅದೇ ಥರ ಟೊಮೊಟೊ ಬಾತ್ ಮಾಡೋ ಥರನೇ ಮಾಡ್ತೀನಿ. ಆದರೆ ಅದಕ್ಕೆ ಬಿರಿಯಾನಿ ಪೌಡ್ರು ಮತ್ತು ಗರಂ ಮಸಾಲ, ಮೊಸರು ಇದಿಷ್ಟನ್ನು ಆ್ಯಡ್ ಮಾಡ್ತೀನಿ ಅಷ್ಟೇ. ಮತ್ತು ಪುದೀನ ಒಂದು ಹಾಕ್ತೀನಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಚಿಕನ್ನೆಲ್ಲ ಹಾಕಿಬಿಟ್ಟು ಒಂದು ವಿಷಲ್ ಹಾಕ್ಸೋದು ಅಷ್ಟೇ. ನಾವು ಅಕ್ಕಿ ಎಷ್ಟು ಹಾಕ್ತೀವಿ ಅದ್ರ ಎರಡರಷ್ಟು ನೀರನ್ನು ಹಾಕ್ಬಿಟ್ಟು ಒಂದು ವಿಷಲ್ ಹಾಕ್ಸ್ತೀನಿ. ಬಿರಿಯಾನಿ ಕರೆಕ್ಟಾಗಿರುತ್ತೆ, ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ನೀವು ಕೂಡ ಈಸಿಯಾಗಿ ಬೇಗನೆ ಮಾಡಬೇಕು ಅಂತಂದರೆ ಈ ಥರ ನೀವು ಟ್ರೈ ಮಾಡಿ ನೋಡಿ. ನಾವು ಟೊಮೊಟೊ ಬಾತ್ ಮಾಡೋ ಥರನೇ ಬಿರಿಯಾನಿನೂ ಕೂಡ ಆರಾಮಾಗಿ ಮಾಡ್ಬೋದು. ಬಿರಿಯಾನಿ ಮಾಡೋದು ತುಂಬ ಕಷ್ಟ ಅಂತ ಅನ್ನೋರು ಈ ಥರ ಟ್ರೈ ಮಾಡಿ ನೋಡ್ಬೋದು. ಬೇಗನೆ ಕೂಡ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಎಲ್ಲದನ್ನು ಹಾಕಿದ್ದೀನಿ. ಇವಾಗ ಇದರ ಮುಚ್ಚನ್ನು ಹಾಕಿಬಿಟ್ಟು ಒಂದೇ ಒಂದು ವಿಷಲ್ ಕೂಗಿಸ್ಬಿಟ್ಟು ಅದು ಏರ್ನ ಆಮೇಲೆ ಗಾಳಿನ ಹೋಗೋದಿಕ್ಕೆ ಬಿಡ್ತೀನಿ, ಹಾಗೆ ಬಿಡಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ನಾನು ಬಿರಿಯಾನಿ ಮಾಡಿದ್ದೀನಿ, ಎಷ್ಟು ಚೆನ್ನಾಗಾಗಿದೆ ಅಂತ ಉಡುಡಿಯಾಗಿ ಆಗಿದೆ. ಹಾಗೆಯೇ ಗ್ರೇವಿನೂ ಕೂಡ ಮಾಡಿದ್ದೀನಿ. ಗ್ರೇವಿ ಅಂತೂ ಸೂಪರಾಗಿರುತ್ತೆ. ಮತ್ತು ನಮ್ಮ ದಕ್ಷಿಣಗೋಸ್ಕರ ಕಬಾಬ್ ಕೂಡ ರೆಡಿ ಆಗ್ತಾಯಿದೆ. ಅವ್ನು ಕಬಾಬು ಕಬಾಬು ಅಂತ ಬೆಳಗ್ಗೆಯಿಂದ ಹಠ ಮಾಡ್ತಾ ಇದ್ದ, ಹಂಗಾಗಿ ಮಾಡ್ಕೊಳ್ತಾ
ನೋಡಿ ಫ್ರೆಂಡ್ಸ್, ಇವಾಗ ಚಿಕನ್ ಬಿರಿಯಾನಿ ಮತ್ತು ಗ್ರೇವಿ ರೆಡಿಯಾಗಿದೆ. ಇವಾಗ ನಾವು ಊಟ ಮಾಡೋದಕ್ಕೆ ಅಂತ ಹಾಕ್ಕೊಂಡಿದ್ದೀವಿ. ನಮ್ಮ ದಕ್ಷಂಗೆ ಫಸ್ಟೇ ಊಟ ಮಾಡಿಬಿಟ್ಟು ಅವನ್ನ ಮಲಗಿಸಿದೆ. ಆಲ್ರೆಡಿ ಟೈಮ್ ಎರಡೂವರೆ ಆಗಿತ್ತು, ಹಂಗಾಗಿ ಅವನಿಗೆ ಬೇಗ ಊಟ ಮಾಡಿಬಿಟ್ಟು ಮಲಗಿಸಿದ್ದೀನಿ. ಸೊ ಸೊ ತುಂಬ ಸೆಕೆ ಆಗ್ತಾಯಿತ್ತು, ಹಂಗಾಗಿ ಫ್ಯಾನ್ ಕೂಡ ಹಾಕ್ಬಿಟ್ಟು ನಾನು ಮಲಗಿಸಿದ್ದೀನಿ. ಈಗ ನಾವು ಊಟ ಮಾಡಬೇಕು. ದಕ್ಷಂಗೆ ಮೂರೇ ಮೂರು ಪೀಸಲ್ಲಿ ಕಬಾಬ್ ಮಾಡಿಕೊಟ್ಟಿದ್ದೆ. ಅವನಿಗೆ ಕಬಾಬ್ ಮಾಡೋದಕ್ಕೆ ಮೊಟ್ಟೆ ಹೊಡೆದಿದ್ನಲ್ಲ, ಸ್ವಲ್ಪ ಮೊಟ್ಟೆ ಹಾಕಿ ಇನ್ನು ಬಾಕಿ ಉಳಿದಿದ್ದನ್ನು ಲೋಟದಲ್ಲಿ ಬೇಯಿಸ್ತಾ ಇದ್ದೀನಿ.
ಲಾಲಿಪಾಪ್.
ಏನೂ ಇಲ್ಲ.
ಎಗ್ ಪಪ್ಪು ಚೆನ್ನಾಯ್ತಾ? ನಾನೇ ಫಸ್ಟ್ ಒಂದು ಹಿಂಗೆ ಮಾಡಿರೋದು. ಲೋಟ ಎಲ್ಲ ಒತ್ತೈತಿ. ಹ್ಞೂ, ಎಷ್ಟು ಚೆನ್ನಾಗಿ ಬಂದೈತಿ, ಸೂಪರ್.
ಬೆಂದಿತೆ, ಉಪ್ಪು ಹಾಕಿಲ್ಲ, ಅದಕ್ಕೆ ಚೂರು ಚಪ್ಪೆ ಆಯ್ತು ಅಷ್ಟೇ. ಇದು ಒತ್ತಿತೆ.
ಇವತ್ತು ನಲ್ಲಿ ನೀರಿಂದು ಪೈಪ್ ಹಾಕೋದಕ್ಕೆ ಅಂತ ಬಂದಿದ್ದರು. ಬೆಳಗ್ಗೆ ಬೆಳಗ್ಗೆನೇ ಬಂದು ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ರು. ನಾವು ಜಾವಗಲ್ ಹೋಗಬೇಕಾದ್ರೆ ಇನ್ನೂ ಈ ಕಡೆ ಮಾಡ್ತಾನೆ ಇರಲಿಲ್ಲ. ನಾವು ಹೋಗಿ ಬರೋ ವರ್ಷದಾಗಲೂ ಇದಿಷ್ಟು ಮುಗಿಸಿದ್ದಾರೆ.
ಅಲ್ಲೇನವ ಮಂಕೊಂಡಿರೋ ಮಗು ಎಬ್ಸ್ಕೊಂಡು ತೋಟಕ್ಕೆ ಕರ್ಕೊಂಡು ಹೋಗ್ತಿದ್ದೀವಿ. ಚೀ ಕೋಳಿ ಕಕ್ಕ ಥೂ ಯಾ. ನಾನು ಬೆಳಗ್ಗೆ ಆ ಚೀಟಿ ಮರ್ತು ಬಂದಿದ್ದೆ, ನೀನು ಗಾಡಿ ಕೀನೆ ಮರ್ತು ಬರ್ತಿದ್ದೀಯ ಅಲ್ಲೇನವ? ನಿದ್ದೆ ನಿದ್ದೆ ನಿದ್ದೆ. ಇವನು ನೀರು ಕುಡಿ ಒಂದೆರಡ ಬೋರ್ ನೀರು.
ತೋಟದ ಹತ್ರ ಹೋಗ್ತಾ ಇದ್ದಂಗೆ ಇವ್ರಿಗೆ ಯಾಕೋ ಸಡನ್ನಾಗಿ ಬಿಕ್ಕಲಿಕ್ಕೆ ಸ್ಟಾರ್ಟ್ ಆಯಿತು. ಹಂಗಾಗಿ ಬೋರ್ ನೀರನ್ನೇ ಕುಡಿ ಅಂತ ಹೇಳ್ತಾ ಇದ್ದೆ.
ಓಯ್ ಅವನೇ ಅವನಿಗೂ ನೀರು ಕುಡಿ.
ಪರವಾಗಿಲ್ಲ ಕೊಡ.
ಅದಕ್ಕೆ ಹಂಗೆ ತಿರುಗ್ತಿದ್ದೆ ಹೆಂಗಿದ್ದಿದ್ದ ಡಮ್ಮನ್ನುತ್ತೆ ದೊಗ್ಸು ಈಗ.
ನೀನ್ ಬಿಸಿತೇನೋ ಬರ್ತದೆ.
ಇಲ್ಲಿ ನೋಡ, ಇಲ್ಲಿ ನಿಮ್ಮ ಪಪ್ಪನ ಫೋನು ಅಂತ ಫೋನ್ ಅಂತ ರಿಮೋಟ್ ಇಟ್ಕೊಂಬಂದು ತೋಟಕ್ಕೆ.
ರಿಮೋಟ್ ಐತಾ? ಓ.
ಎಂತ ಜ್ಞಾನ ನೋಡಿ ಫ್ರೆಂಡ್ಸ್, ಫೋನು ಅಂತ ರಿಮೋಟ್ ಇಟ್ಕೊಂಬಂದು ಜೋಬಳಿಗೆ. ಎಂತ ಪಪ್ಪ ನಿಮ್ ದಕ್ಷ, ನಿಮ್ಮ ಪಪ್ಪ ಎಂತ ಪಪ್ಪ?
ರಿಮೋಟ್ ಪಪ್ಪ.
ರಿಮೋಟ್ ಪಪ್ಪ. ನಿನ್ನ ಹೆಸರು ಪಪ್ಪಂದದೇ ಅಲ್ಲ, ರಿಮೋಟ್ ಪಪ್ಪ. ಇಲ್ಲೊಂದು ಸ್ವಲ್ಪ ಇದಾವೆ ಇಲ್ಲಿ.
ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಸಾಯಿಗುಣಿ ಆಗಿರೋದಕ್ಕೆಲ್ಲ ಹೊಸ ಗಿಡಗಳನ್ನ ತಂದು ನಟ್ಟಿದ್ರು.
ಎಂತ
ಅದಕ್ಕೆಲ್ಲ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಇದ್ದಾರೆ. ಮೊನ್ನೆನ ನೀರು ಹಾಯಿಸಿದ್ರು. ಆ ಗಿಡ ಎಲ್ಲ ಇನ್ನೂ ಚೆನ್ನಾಗಿ ಬೇರೆಲ್ಲ ಬಿಡಬೇಕಲ್ಲ, ಹಂಗಾಗಿ ಸ್ವಲ್ಪ ನೀರು ಹಾಕ್ತಾ ಇದ್ದಾರೆ.
ಫೋನ್ ಅಂತ ರಿಮೋಟ್ ತಂದಿದ್ದೆ. ನೀನು ಫೋನ್ ಮಾಡಿ ಪಪ್ಪ ಇದರಲ್ಲಿ ಮಾತಾಡೋದು ರಿಮೋಟಲ್ಲಿ, ರಿಮೋಟ್ ಪಪ್ಪ ಅಲ್ವಾ? ಹಲೋ ಅನ್ನು. ರಿಮೋಟ್ ಪಪ್ಪ, ರಿಮೋಟ್ ಪಪ್ಪನ ನೀರು ಕುಡಿಯಂತ ಕುಡಿಯಂಗಿಲ್ಲ ನೀನು, ನಮಗೇನಾಗಲ್ಲ. ನೀನು ಉಯ್ತಾ ನೀರು ಮೇಲೆ ಮಾತ್ರ ನೆನೀತೈತೆ ಅಷ್ಟೇ ಮಣ್ಣು. ಬರ್ಮಗೆ. ಓ
ನೇರ್ಲೆಂಡ್ ನೋಡಿ ಫ್ರೆಂಡ್ಸ್, ಹಕ್ಕಿಗಳೆಲ್ಲ ತಿಂದು ತಿಂದು ಎಷ್ಟೊಂದು ಬೀಳ್ಸಿದಾವೆ ಅಂತ ನಮ್ಮ ದಕ್ಷು ಆಯ್ದಾಯ್ದು ಕೊಡ್ತಾ ಇದ್ದಾನೆ.
ನೋಡಿ ಫ್ರೆಂಡ್, ಕಲ್ಲು ಹೊಡಿತಾ ಇರೋದು ನೇರಳೆಹಣ್ಣಿಗೆ. ಅವ್ರು ಕಲ್ಲು ಹೊಡ್ದೊಡ್ಡು ಬೀಳ್ಸೋದು, ನಾವು ತೆಕ್ಕೊಂಡು ತೆಕ್ಕೊಂಡು ತಿನ್ನೋದು. ಹ್ಞೂ ನೇರಳೆ ತೋರ್ಸು ತೋರ್ಸು ಹೆಂಗೈತೆ.
ನೋಡಪ್ಪ ನಮ್ಮ
ಹ್ಞೂ
ಒಂದು
ನಿಂದು
ಬೀಜ ಹೋಗಿ
ಬೀಜ ತಿಂತಾ ಇದ್ನಂತೆ, ನೆಗ್ದೋಗ್ಬಿಡ್ತಂತೆ ಒಂದು. ಹೌದೇನಾ?
ಹ್ಮ್.
ಬಾ.
ಬಿಸಿಲು ಊಟನೆಲ್ಲ
ಅರ್ಗೋತ. ಹ್ಞೂ, ಇಲ್ಲೊಂದು ಗುಕ್ ನೀರು ಕುಡಿ ಅಂದರೆ ಕುಡಿಲಿಲ್ವಲ್ಲ ನೀನು, ಎಲ್ಲಿ ಗಂಟ್ಲು ಕೊಡ್ತಿತ್ತು ಅಂತ.
ಕುಡಿಯೋನೇ ಇಲ್ಲ ನಿಮ್ಮ ಅವನು.
ಎಲ್ಲಿ ಕುಡ್ದಪ್ಪ,
ಈಗ ಬಂದಲ್ಲ ಅವನು.
ಅದಕ್ಕೆ ಈಗ ನಿಂತಿರೋದು. ಬಂದು ಕೂಡಲೇ ಕುಡ್ದಿದ್ರೆ ಹೇಳಿದ್ನಲ್ಲ ನಾನು ಅವಾಗ. ರಿಮೋಟ್ ಬೇರೆ ಹಿಡ್ಕೊಬಂದು ಫೋನ್ ಜಾಂಬಿಗೆ.
ನಾನು ಫೋನ್ ಅಂದ್ಕೊಂಡೇ ಇದ್ದೀನಿ ಕಣೆ. ಅದ
ಫೋನ್ ಮಾಡು ನಿಮ್ಮ ಅಮ್ಮಗೊಂದ. ಈಗ ಅಲ್ಲ ಕಾಣ್ತಿರೋದ ಪಾಪನ ಹೊಲ್ ನೋಡಿ ಹೆಂಗಿದಾವೆ. ಅವ್ವಾ ನೋಡಿ ಹಂಗೆ ಹೊಡಿತೈತೆ ಪಪ್ಪ. ಬೀಜ ಅಲ್ಲಿ ಬಿದ್ದಿದ್ದೆ ಎಷ್ಟು ಏಟಾತ್ ಗೊತ್ತಾ?
ಇಲ್ಲಿ ಹೊಡೆಯೋಣ ಅಂತಂದ್ರೆ ಅದು ಇಲ್ಲಿ ಬಿತ್ತು.
ಹ್ಞೂ.
ಇಳಿಸು, ದನ ಹೊಡ್ಕೊಂಬರ್ತೀನಿ. ಎಲ್ಲಿದ್ದಾವೆ?
ಅವನಿಗೆ ಗೊತ್ತಿಲ್ಲ.
ಕೊಂಡಾರ.
ಅವು ಚಂದ್ರಣ್ಣಂದು ಹಿಡ್ಕೊ ಬರ್ಬೇಕಂತ.
ಏಕೆ? ನಮ್ಮ ಹೊಡ್ಕೊ ಬರೋದೇ ಅಂತ ಕಷ್ಟ ಅವ.
ಚಂದ್ರಣ್ಣ ಚಂದ್ರಣ್ಣ ಇಲ್ಲ.
ಹ್ಮ್ ಅವ ಸಿಗ್ತಾವ, ಹೋಗು.
ನೋಡಲ್ಲ.
ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ.
ಹೇಳಿಲ್ಲ. ಮುಗಿಸ್ತಾ ಇದ್ದೇವೆ.
ಊಟ ಎಲ್ರದ್ದು ಆಯಿತು.
ಊಟ ಆಯ್ತು.
ನಮ್ಮ ಪಪ್ಪ ಒಂದ್ಸಲ ಊಟ ಮಾಡಿ ಆರು ಗಂಟೆಗೆ ಮಲಗಿದ್ದಾರೆ. ನಿದ್ದೆ ಮಾಡ್ತಾ ಇಲ್ಲ, ಕಳ್ನಿದ್ದೆ. ಹೇಳು. ಸಬ್ಸ್ಕ್ರೈಬ್ ಮಾಡಿ,
ಚರ್ಚೆ ಮಾಡಿ, ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ. Thank you.
Thank you, bye.